Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವು ಕನ್ನಡ ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಪದ ತಮ ಅಥವಾ ತಮಸ್ಸು. ತಮಸ್ಸು ಅಂತಂದರೆ ಕತ್ತಲು. ಮುಂದಿನ ಶಬ್ದ ಯಾವುದು ಅಂತ ನೋಡೋಣ. ತಣಿಸು. ತಣಿಸು ಅಂತಂದರೆ ತೃಪ್ತಿ ಹೊಂದುವುದು. ತಣಿಸು ಅಂತ ಇನ್ನೊಂದು ಅರ್ಥ ಬಂದು ತಂಪಾಗುವುದಕ್ಕೆ ತಣಿಸು ಅಂತ ಹೇಳ್ತಾರೆ. ಈಗ ಮುಂದಿನ ಪದ ಯಾವುದು ಅಂತಂದರೆ ಗಳಿಸು. ಗಳಿಸು ಅಂತಂದರೆ ಸಂಪಾದಿಸು, ಅದಕ್ಕೆ ಗಳಿಸು ಅಂತ ಹೇಳ್ತಾರೆ. ಈಗ ಯಾವುದಪ್ಪ ಮುಂದಿನ ಪದ ಅಂತಂದರೆ ಚದುರು. ಚದುರುವುದು ಅಂದರೆ ಆ ಕಡೆ ಈ ಕಡೆ ಹರಡುವುದಕ್ಕೆ ಚದುರು ಅಂತ ಹೇಳ್ತಾರೆ. ಮುಂದೆ ಬರ್ತಾ ಇರುವಂತಹ ಶಬ್ದ ಚೇತನ. ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ ಕುವೆಂಪು ಅವ್ರದ್ದು ಕವಿತೆ ಜ್ಞಾಪಕ ಬರುತ್ತೆ. ಚೇತನ ಅಂದರೆ ಶಕ್ತಿ. ಮುಂದಿನ ಶಬ್ದ ಪಠಿಸು. ಪಠಿಸು ಅಂತಂದರೆ ಪಾಠ ಹೇಳಿಕೊಡುವುದು, ಹೇಳು, ಏನನ್ನೇ ಆಗಲಿ ಹೇಳುವುದಕ್ಕೆ ಪಠಿಸು ಅಂತ ಹೇಳ್ತಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.